ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Karnataka ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ ಮತ್ತು ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಯಾದಗಿರಿ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆಯನ್ನು ನಡೆಸಲಾಯಿತು. ಯಾದಗಿರಿ ಜಿಲ್ಲೆಯ ಯಾದಗಿರಿ ನಗರ ಪೊಲೀಸ್ ಸ್ಟೇಷನ್ನಲ್ಲಿ ಪಿಎಸ್ಐ ಆಗಿ ಕರ್ತವ್ಯ ನಿರ್ವಹಿಸುತ್ತಿದ್ದ parashuram ಚಲವಾದಿ ಹಠಾತ್ ಆಗಿ ಅನುಮಾನಾಸ್ಪದವಾಗಿ ಮರಣ ಹೊಂದಿದ್ದು, ಈ ಸಾವಿಗೆ ಕಾರಣರಾದ ಯಾದಗಿರಿ ಮತಕ್ಷೇತ್ರದ ಶಾಸಕ ಚೆನ್ನಾರೆಡ್ಡಿ ತನ್ನೂರ ಮತ್ತು ಪುತ್ರ ಸನ್ನಿಗೌಡ ಅವರನ್ನ ಬಂಧಿಸುವಂತೆ ಒತ್ತಾಯಿಸಲಾಯಿತು. ಮತ್ತು ಮೃತ psi parashuram ಚಲವಾದಿ ಕುಟುಂಬಕ್ಕೆ ಐದು ಕೋಟಿ ರು ಪರಿಹಾರವನ್ನ ಮತ್ತು ಮೃತ psi parashuram ಪತ್ನಿಗೆ ಸರ್ಕಾರಿ ನೌಕರಿ ಕೆಲಸ ನೀಡುವಂತೆ karnataka ರಾಜ್ಯ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ ಮತ್ತು ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಯಾದಗಿರಿ ನಗರದ ಸುಭಾಷ್ ವೃತ್ತದಿಂದ ಬೃಹತ್ ಮೆರವಣಿಗೆಯೊಂದಿಗೆ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ಮೌನ ಪ್ರತಿಭಟನೆ ನಡೆಸಿದರು. ಈ ಹೋರಾಟದಲ್ಲಿ ಜಿಲ್ಲಾ ಅಧ್ಯಕ್ಷರು ಶ್ರೀಶೈಲ್, ಸುರೇಶ್ ಬೊಮ್ಮನ್, ಅಯ್ಯಪ್ಪ ಬಡಿಗೇರ, ಮರೆಪ್ಪ ಚಟ್ಟರಕರ್, ಶಿವಪುತ್ರ ಜವಳಿ, ಕಾಶಿನಾಥ್ ನಾಟೇಕರ್, parashuram ಕುರಕುಂದಿ, ಶಿವಣ್ಣಗೌಡ ಅಲ್ದಾಳ, ರವಿ ಬಡಗೇರ್, ಬಸವರಾಜ್ ಚಟ್ನಳ್ಳಿ, ರಮೇಶ್ ಈಟಿ, parashuram ಹೊಸಮನಿ, ಮಲ್ಲಿಕಾರ್ಜುನ ಕಾಂಬಳೆ ಸೇರಿದಂತೆ ಹೋರಾಟದಲ್ಲಿ ನೂರಾರು ನೌಕರರು, ಸಂಘದ ಪದಾಧಿಕಾರಿಗಳು, ದಲಿತ ಮುಖಂಡರುಗಳು ಭಾಗವಹಿಸಿದ್ರು. ವರದಿ Jummanna Gudimani, news twenty six Kannada, Yadgir.
Sir ಯಾವಾಗ ಬಂದ್ರಿ?
ಸರ್ ಅವಾಗೆ ಬಂದ್ರು ನಾವು ಅವಾಗೆ ಬಂದಿದ್ದ ನಾನು ದೂರ ಇದ್ದ ಬರೋದು ಈ ಕಡೆ ಬರೋದು.
ಮಾದರಿಯಾಗಿ ಆಗಿ ಹೋರಾಟ ಮಾಡಿದ್ದೇವೆ. ಈ ಮೌನವಾಗಿರ್ತಕ್ಕಂಥ ಮತ್ತು ಕಪ್ಪು ಬಟ್ಟಿ ಪ್ರದರ್ಶನ ಅಂತಕ್ಕಂಥ ತುಂಬಾ ಏನು ಸರ್ಕಾರದ ಮಟ್ಟದಲ್ಲಿ ಕಣ್ಣು ತೆರೆವು. ಇವತ್ತು ರಾಜಕೀಯ ವ್ಯಕ್ತಿಗಳು ಪ್ರತಿಯೊಂದು ಹಂತದಲ್ಲೂ ನೌಕರದಾರರನ್ನು ಕೂಲಿ ಆಳುಗಳಿಗಿಂತಲೂ ಕಡಿಯಾಗಿ ನೋಡ್ತಕ್ಕಂಥ ವ್ಯವಸ್ಥೆ ಇದೆ. ಅದರಲ್ಲಿ ದಲಿತರಂದ್ರೆ ಸಾಕು, ಅವ್ರನ್ನ ಯಾವ ದೃಷ್ಟಿ ನೋಡ್ತಾರಂದ್ರೆ ಅವ್ರನ್ನ ಮಾತಾಡೋ ಸತ್ಯಕ್ಕೆ ಬರಲ್ಲ. ಅಂತ ಒಂದು ಈ ವ್ಯವಸ್ಥೆಯಲ್ಲಿ ನಮ್ಮ ಒಬ್ಬ ನಿಷ್ಠಾವಂತ ಅಧಿಕಾರಿಗಳಿಗೆ ಏನದ ತುಂಬಾ ಒಬ್ಬ ವ್ಯಕ್ತಿಯ ಮರಣ ಹೊಂದ್ಬೇಕಾದ್ರೆ ಎಷ್ಟೋ ಎಷ್ಟೋ ಬೇಕಾಗ್ತದೆ, ಎಷ್ಟೋ ಒತ್ತಡ ಹಾಕಿದ್ರೆ ಸದ್ಯಕ್ಕೆ ಈ ಜೀವ ಬಿಟ್ಟು ಹೋಗಲ್ಲ.
ಹಾಂ, ಮಾಧ್ಯಮ.
ಒಬ್ಬ ಸದೃಢವಾಗಿರ್ತಕ್ಕಂಥ ಅಧಿಕಾರಿ ಇವತ್ತಿನ ದಿನ ಎಷ್ಟು ಮಾನಸಿಕ ಹಿಂಸೆ ತಾಳಾರ್ದನೆ, ಅವ್ರಿಗೆ ಎಷ್ಟು ಹಿಂಸೆ ಪಟ್ಟಿರ್ಬೇಕು ಮಾನಸಿಕವಾಗಿ.
ಬೆಂಗಳೂರು ಹೋಗಿದ್ದೆ, ಎಲ್ಲ ನಮ್ದೆಲ್ಲ ಇಲ್ಲೇ ಫುಲ್ ಚಾರ್ಜ್ ನಾನೇ ಯಾರು ಏನಾಯ್ತು ಬಿಡ ಈಗ.
ಅಂತ ಒಂದು ಮಾನಸಿಕವಾಗಿ ನೋವನ್ನು, ಒತ್ತಡವನ್ನು ಸಹಿಸಿಕೊಳ್ಳಾರ್ದೇನೆ ಇವತ್ತಿನ ಮನುಷ್ಯನ ಆಸ್ಪದವಾಗಿರ್ತಕ್ಕಂಥ ಈ ಸಾವು ಈಗಾಗಲೇ ರಾಜ್ಯ ಸರ್ಕಾರ ಏನು ಸಿ I D ಒಪ್ಪಿದ್ದಾರೆ, ಅದನ್ನ ನಮ್ಮ ಅಧ್ಯಕ್ಷರು ಹೇಳಿದ್ರು.
ಯಾರ್ಯಾರು ಕೊಡ್ಬೇಡ. ಮೊನ್ನೆ ಟ್ರಾನ್ಸ್ಫರ್ ಮಾಡ್ಕೋಬೇಕಂತ ಒಂದು ಆಯ್ತಪ್ಪ ಅಂತ ಲೆಕ್ಕ ಹಾಕ್ರೋ ಒಂದು ಸಾವು ಮತ್ತೆ ಕ್ಯಾನ್ಸಲ್.
ಜಾತಿವಾದಿ ವ್ಯವಸ್ಥೆ ವಿರುದ್ಧ, ಭ್ರಷ್ಟಾಚಾರದ ವ್ಯವಸ್ಥೆ ವಿರುದ್ಧ, ಜನಪ್ರತಿನಿಧಿಗಳ ದೌರ್ಜನ್ಯದ ವಿರುದ್ಧ ಆಳುವ ಒಂದು ಪ್ರತಿನಿಧಿಗಳು ಸರ್ಕಾರಿ ನೌಕರರ ಮೇಲೆ ಇಟ್ಟಂತ ಒಂದು ಅ- ಅಪನಂಬಿಕೆ ಮತ್ತು ದೌರ್ಜನ್ಯದ ವಿರುದ್ಧ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ Karnataka ರಾಜ್ಯದ ರಾಜ್ಯಪಾಲರಿಗೆ, ಮಾನ್ಯ ಮುಖ್ಯಮಂತ್ರಿಯವರಿಗೆ, ಗೃಹ ಸಚಿವರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ, ಇಲ್ಲಿರ್ತಕ್ಕಂಥ ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳವರಿಗೆ ಮನವಿ ಸಲ್ಲಿಸುವುದರ ಮುಖಾಂತರ ಏನು ದಿವಂಗತ parashuram ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿರ್ತಕ್ಕಂಥ ಈ ಒಂದು ಅನುಮಾನಾಸ್ಪದ ಒಂದು ಸಾವಿನ ಕುರಿತು ಏನು ಈಗಾಗಲೇ Karnataka ರಾಜ್ಯ ಸರ್ಕಾರ ಸಿ I D ತನಿಖೆಗೆ ಒಪ್ಪಿಸಿದ್ದು, ತನಿಖೆ ಪ್ರಾರಂಭಿಸಿರುತ್ತದೆ. ಆ ತನಿಖೆ ಪ್ರಾರಂಭಿಸಿದ್ರ ಬಗ್ಗೆ ನಮ್ಮದೇನು ವಿರೋಧ ಇಲ್ಲ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.